ಕರುಳಿನ ಕುಡಿ, ಊ, ಕರುಳಿನ ಕುಡಿ. ರಾಧಾ, ರಾಧಾ.
ಹಾಂ ಅಜ್ಜಿ, ಇಲ್ಲೇ ಇದ್ದೀನಿ ಅಜ್ಜಿ, ಅಡುಗೆ ಮನೇಲಿ.
ಏನ್ ಮಾಡ್ತಾ ಇದೀಯ ಮಗಳೇ? ಕೆಲಸ ಮುಗೀತಾ? ನಡಿ, ದೇವಸ್ಥಾನಕ್ಕೆ ಹೋಗೋಣ ಬೇಗ.
ಹಾಂ ಅಜ್ಜಿ ಆಯಿತು, ಇದೊಂದು ಪಾತ್ರೆನ ಇಟ್ಬಿಡ್ತೀನಿ. ಎಲ್ಲ ಪಾತ್ರೆ ಎಲ್ಲ ತಿಕ್ಕದೆ, ಎಲ್ಲ ಗ್ಯಾಸ್ ಕಟ್ಟಿ ಒರೆಸ್ದೆ, ಇವನ್ನೆಲ್ಲ ಇಲ್ಲಿ ಒಳಗಡೆ ಜೋಡಿಸ್ತಾ ಇದ್ದೆ. ಇದೊಂದು ಲಾಸ್ಟ್ ಉಳಿದಿದೆ, ಜೋಡಿಸಿ ಬಂದ್ಬಿಡ್ತೀನಿ.
ನಡಿಯಮ್ಮ, ಬಂದು ಜೋಡಿಸುವಂತೆ. ತುಂಬಾ ಹೊತ್ತಾಯ್ತು, ಭಾಳ ಬಿಸಿಲು, ಈಗ ಮಳೆ ಬೇರೆ ಬರುವಂಗಾಗಿದೆ. ಮಧ್ಯಾಹ್ನಕ್ಕೆ ಮಳೆ ಬಂದ್ಬಿಡ್ತೈತಿ. ದೇವಸ್ಥಾನಕ್ಕೆ ಹೋಗಿ ಬರೋಣ. ದೀಪಕ್ ಬೇರೆ ದೇವಸ್ಥಾನಕ್ಕೆ ಬರಲ್ಲ ಅಂದ, ಅವನು ಆಫೀಸ್ಗೆ ಹೋಗಿದ್ದಾನೆ. ಅದಕ್ಕಾಗಿ ನಾನು, ನೀನು ಮತ್ತು ನಿಮ್ಮ ಅಜ್ಜ ಮೂರು ಜನ ಹೋಗಿ ಬಂದ್ಬಿಡೋಣ ದೇವಸ್ಥಾನಕ್ಕೆ. ಹಾಂ, ಹೋಗಿ ಒಂದು ಸ್ವಲ್ಪ ದೇವ್ರಿಗೆ ಅರ್ಚನೆ ಅದು ಮಾಡಿಸ್ಕೊಂಡು ನಮಸ್ಕಾರ ಮಾಡಿ ಹಣ್ಣು ಕೈ ಮಾಡಿಸ್ಕೊಂಡು ಬಂದ್ಬಿಡೋಣ. ಅವನು ನೀನು ಸಾಯಂಕಾಲ ಬಂದು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದಾನ.
ಸರಿ ಅಜ್ಜಿ ಆಯಿತು, ಇಲ್ಲೇ ಇಟ್ಟು ಬರ್ತೀನಿ. ಎಲ್ಲ ಕ್ಲೀನ್ ಆಯಿತು. ಅತ್ತೆಗೆ ಪ ಇದು ಸೂಪ್ ಮಾಡಿಕೊಟ್ಟಿದ್ದೆ, ಆವಾಗಲೇ ತಿಂಡಿ ಮಾಡಿಕೊಟ್ಟಿದ್ದೆ, ಸೂಪ್ ಮಾಡಿ ಇಟ್ಟಿದ್ದೀನಿ. ಅಡುಗೆ ಎಲ್ಲ ಆಗಿದೆ, ಏನೂ ಇಲ್ಲ ಇನ್ನು. ಎಲ್ಲ ಬಿಸಿ ಬಿಸಿ ಅಡುಗೆ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ ನೋಡಿ. ಅಲ್ಲಿ ಎಲ್ಲ ಅಡುಗೆ ಆಗಿದೆ. ಅವ್ರಿಗೆ ಸೂಪ್ ಮಾಡಿ ಅಲ್ಲೇ ಬಿಸಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಆಯಿತು, ಇನ್ನು ಏನೂ ಇಲ್ಲ ಇನ್ನು ಕೆಲಸ. ನಾವು ಸಾಯಂಕಾಲವರೆಗೂ ಬೇಕಾದಂಗೆ ಫ್ರೀ ಆಗಿರ್ಬೋದು.
ಹೌದಾ ಮಗಳೇ, ಇಷ್ಟೊಂದೆಲ್ಲ ಕೆಲಸ ಮಾಡಿದ್ಯಾ? ಏನು ಮೊಮ್ಮಗಳು ನೀನು? ಕೈಯೋ ಏನು ಮಿಷಿನೋ, ವಾವು, ಎಲ್ಲ ಕೆಲಸ ಪಳ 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 ಅಂತ ಇದೆ ನೋಡು. ಮನೆಯೆಲ್ಲ ಅಡುಗೆ ಮನೆ ಮನೆ ಕೆಲಸದವ್ರು ಇಷ್ಟೊಂದು ನೀಟಾಗಿ ಮಾಡ್ತಾ ಇರಲಿಲ್ಲ, ಅಷ್ಟೊಂದು ನೀಟಾಗಿ ಮಾಡಿದ್ಯಾ ನೀನು. ಇಷ್ಟೆಲ್ಲ ಕೆಲಸ ಮಾಡಲಿ ಅಂತಾಳೆ ಅವಳು ಪ್ಲ್ಯಾನ್ ಮಾಡಿ ಮನೆ ಕೆಲಸದವಳನ್ನ ಬಿಡಿಸಿದ್ದಾಳೆ. ನಾನು ಬೇರೆ ಕೆಲಸದವಳನ್ನ ಹಚ್ತೀನಿ, ಅದು ಹೆಂಗೆ ಬಿಡಿಸ್ತಾಳೋ ನಾನು ನೋಡೇ ನೋಡ್ತೀನಿ.
ಸರಿ ಅಜ್ಜಿ, ನಡೀರಿ ಹೋಗೋಣ.
ಈ ಸೀರೆ ನಿಂಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಮ್ಮ, ಲಂಗ ದಾವಣಿ ಥರ ಇದೆ, ತುಂಬ ಚೆನ್ನಾಗಿ ನೋಡು. ನಿನ್ನ ತಾಳಿ ಸರನೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಿನಗೆ ಹಣೆಯಲ್ಲಿ ಕುಂಕುಮ, ಮೂಗ್ನತ್ತು ಅಲ್ಲೆಲ್ಲ ಭಾಳ ಚೆನ್ನಾಗಿ ಕಾಣ್ತಾ ಇದೆಯಮ್ಮ ಮಗಳೇ.
ರಾತ್ರಿನೂ ಅವರು ಹಾಗೆ ಅಂತ ಇದ್ರು ಅಜ್ಜಿ, ಸೀರೆಯಲ್ಲಿ ಭಾಳ ಚೆನ್ನಾಗಿ ಕಾಣ್ತಾ ಇದೀಯ ಅಂತ. ಗೊತ್ತಾ, ಅವ್ರು ಹೇಳಕತ್ರ ನಂಗೆ ನಾಚಿಕೆನೇ ಬಂದ್ಬಿಡ್ತು. ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ ಈ ತಲೆ ಇಕ್ಕೊಂಡ್ರೆ ಅವ್ರಿಗೆ ಈ ಥರ ಭಾಳ ಇಷ್ಟ ಅಂತೆ. ನೀವು ಈ ಥರ ರೆಡಿ ಮಾಡಿದ್ರಲ್ಲ, ಅವ್ರಿಗೆ ಭಾಳ ಇಷ್ಟ ಆಗ್ಬಿಟ್ಟೈತೆ ಅಜ್ಜಿ.
ಸರಿ ಸರಿ ನಡಿವ, ಹೋಗೋಣ ದೇವಸ್ಥಾನಕ್ಕೆ.
ಹ್ಞೂ, ನೀವು ಹೋಗಿರಿ, ನಾನು ದೇವ್ರಿಗೆ ಬೇಕಾದ ಎಲ್ಲ ಸ ಜಾಡ್ನಿನ ತೊಗೊಂಡು ಬರ್ತೀನಿ.
ಸರಿ ಆತವ, ನಾವು ಹೋಗಿರ್ತೀವಿ ಬಾ.
ಇವ್ರು ಯಾಕೆ ಬರಲಿಲ್ಲ? ಆಫೀಸ್ಗೆ ಹೋದರು, ತಿಂಡಿನೂ ತಿನ್ನಲಿಲ್ಲ. ಯಾಕೋ ನನಗೂ ಬೇಜಾರಾಗ್ತಾಯಿದೆ. ದೇವಸ್ಥಾನಕ್ಕಾದರೂ ಹೋಗಿ ಬರ್ತೀನಿ, ಅಮ್ಮನ ನೆನಪಾಗ್ತಾಯಿದೆ ನನಗೆ. ಓಂ ಶಿವಂ ಶಿವಂ, ಓಂ ಶಿವಂ ಶಿವಂ.
ಆಹಾ, ಎಷ್ಟು ಚೆನ್ನಾಗಿ ಹಾಡಿದೆ ಮೊಮ್ಮಗಳೇ. ಕಿವಿ ಕೇಳಿ ನಿನ್ನ ಹಾಡು ಕಿವಿ ತಂಪಾಯಿತು. ಎಷ್ಟೊಂದು ಚೆನ್ನಾಗಿ ಹಾಡಿದೆ ನನ್ನ ಮೊಮ್ಮಗಳೇ. ನಿನಗೆ ಈ ರೀತಿ ಹಾಡೋದು ವರ ಇರೋದಕ್ಕೇನೆ ದೇವರು ನೀನು ಒಲ್ದಿರೋದು. ಅಂತ ಗಂಡನ, ಒಳ್ಳೆ ಗಂಡ, ಒಳ್ಳೆ ಮಂತನ ನಿಂಗೆ ಕೊಟ್ಟಿರೋದು. ನೀನು ಮಾಡಿರೋ ದೇವರಿಗೆ ಎಲ್ಲನೂ ನಿನಗೆ ಒಳ್ಳೇದಾಗುತ್ತವ, ನೀನು ಚೆನ್ನಾಗಿರುವ ಮಗಳೇ.
ಹೌದು ಮೊಮ್ಮಗಳ, ನಿನ್ನ ಮನಸ್ಸು ಭಾಳ ಒಳ್ಳೇದಿರೋದಕ್ಕೆ ನಿನಗೆ ದೀಪಕನಂತ ಗಂಡ ಸಿಕ್ಕಾನ. ಅವನ ನಿಮ್ಮ ಅತ್ತಿ ಹಾಳು ಮಾಡ್ಬೋದು, ಆದ್ರೆ ಅವನ ಮನಸ್ಸು ಬೇರೆ ಚಂಚಲ ಆಗ್ಬೋದು, ಚೇಂಜ್ ಆಗ್ಬೋದು, ಅವನಿಗೋಸ್ಕರ ಬೇರೆ ಹುಡುಗಿನ ತರ್ಬೋದು ಅವಳು. ಆದರೆ ನೀನು ಅದನ್ನೆಲ್ಲ ಮೆಟ್ಟಿ ನಿಂತು ನಿನ್ನ ಗಂಡನ್ನ ನೀನು ಕಾಪಾಡ್ಕೋಬೇಕಾಗಿರೋದು ನಿನ್ನ ಧರ್ಮ, ನಿನ್ನದು.
ಸರಿ ಅಜ್ಜ, ನನ್ನ ಗಂಡನ ನಾನು ಹೇಗೆ ಕಾಪಾಡ್ಕೋಬೇಕು, ಹಾಗೆ ನಮ್ಮ ಅತ್ತೆ ಮಾವ ನನ್ನ ನಾದಿನಿ ನಿಮ್ಮಿಬ್ಬರನ್ನು ನನ್ನ ಅಪ್ಪ ಅಮ್ಮನ ಎಲ್ಲರನ್ನೂ ಹೇಗೆ ಚೆನ್ನಾಗಿ ನೋಡ್ಕೋಬೇಕು ಅಂತಲೂ ನನಗೆ ಗೊತ್ತು. ನಾನು ಇದನ್ನೆಲ್ಲ ತಿಳ್ಕೊಂಡೇ ಇಲ್ಲಿ ಬಂದಿದ್ದೀನಿ ಅಜ್ಜ.
ಸರಿ, ನೀವಿಬ್ಬರು ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇರಿ. ನಾನು ಒಂದು ಸ್ವಲ್ಪ ದೇವಸ್ಥಾನ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ. ಕಾಲು ಒಂದು ಸ್ವಲ್ಪ ನೋಯ್ತಾ ಇದ್ದಾವೆ, ಹಗುರಾಗ್ತವೆ.
ನೋಡಮ್ಮ ರಾಧಾ, ನಿಮ್ಮತ್ತೆ ನೀನು ನೋಡೋಕ್ಕಷ್ಟೇ ಈಗ ಅವಳು ಕಾಮಿಡಿ ಗತೆ ನಿಂಗೆ ಅನ್ಸತ್ತಾಳ, ಆದರೆ ಅವಳು ಭಾಳ ಕೆಟ್ಟಿದ್ದಾಳೆ. ಅವಳ ಬಗ್ಗೆ ನೀನು ಹುಷಾರಾಗಿರ್ಬೇಕು ಮೊಮ್ಮಗಳೇ. ಅವಳ ಬಗ್ಗೆ ನಾನು ಈ ದೇವಸ್ಥಾನದಲ್ಲಿ ಕೂತು ಮಾತಾಡ್ತಾ ಇದ್ದೀನಿ ಅಂದರೆ ಅವಳು ಕೊಲೆ ಮಾಡೋಕ್ಕೂ ಏಸಲ್ಲ, ನಿನ್ನ ಮೇಲೆ ಅಪವಾದ ಬರ್ಸೋಕ್ಕೂ ಏಸಲ್ಲ. ಇದನ್ನೆಲ್ಲ ನೀನು ತಿಳ್ಕೊಂಡು ಮುಂದೆ ಜೀವನ ಸಾಗಿಸ್ಬೇಕು ಮೊಮ್ಮಗಳೇ. ಮನೇಲಿ ಈ ಮಾತು ಹೇಳೋಕ್ಕಾಗಲ್ಲ ನಾನು, ಗೋಡೆಗಳಿಗೂ ಕಿವಿ ಇರ್ತವೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮತ್ತೆ ನಿನ್ನ ನಾದಿನಿಂದ ಮೊದಲು ಹುಷಾರಾಗಿರು. ನೋಡ್ದಿಲ್ಲ ಮೊನ್ನೆ ಎಣ್ಣೆ ಚೆಲ್ಲಿ ನಿನ್ನೆ ಕೆಡವಕ್ಕೆ ನೋಡಿ ಅವ್ರ ಅಮ್ಮನ ಕೆಡವಿ ಸೊಂಟ ಮುರಿದವಳು. ನಾನಿದ್ದೇ ಚಲೋ, ನಾನಂತೂ ನಿನಗೆ ಕಾಯ್ಕೊತ ಇರೋಕ್ಕಾಗಲ್ಲ. ನನಗೂ ವಯಸ್ಸಾಗ್ತಾ ಬಂತು, ನಾನು ಸ್ವಲ್ಪ ನಿಮ್ಮ ಅಮ್ಮನ ಜೊತೆ ಇರಬೇಕು. ಒಂದೆರಡು ತಿಂಗಳು ನಾನು ಇನ್ನೊಂದೆರಡು ದಿನ ಬಿಟ್ಟು ನಿಮ್ಮ ಅಮ್ಮನ ಹತ್ರ ಹೋಗಿ ಬರ್ತೀನಿ. ಅಲ್ಲಿ ನಿಮ್ಮ ಅಮ್ಮನ ಸಮಾಧಾನ ಮಾಡಿ ಅವಳ ಜೊತೆ ಒಂದೆರಡು ತಿಂಗಳಿದ್ದು ಆಮೇಲೆ ಬರ್ತೀನಿ. ಅಲ್ಲಿ ತನಕ ಅಂದರೆ ನಿಮ್ಮ ಅತ್ತೆ ನಿನ್ನ ನಾದಿನಿನ ಬುದ್ಧಿ ಕಲಿಸ್ಬೇಕು ನೀನು.
ಅಜ್ಜಿ, ನನಗೆಲ್ಲ ಗೊತ್ತು ಅಜ್ಜಿ. ನಾನು ಒಂದು ಸಲ ಅಲ್ಲಿ ಬಂದಿದ್ದೆ ನಿಮ್ಮ ಮನೆ ಹಿಂದ್ಗಡೆ. ಆವಾಗ ನೀವೆಲ್ಲ ಮಾತಾಡ್ತಾ ಇರೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಕೇಳಿಸ್ಕೊಂಡು ಅತ್ತೆ ಹೀಗಿದಾರ, ಹಾಗಾದರೆ ನಾನು ಅವ್ರಿಗೆ ಬುದ್ಧಿ ಕಲಿಸಲೇಬೇಕು. ನಮ್ಮ ಅಮ್ಮನ ಬಗ್ಗೆನೇ ಎಷ್ಟೊಂದು ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತ ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ. ನಾನು ದೀಪಕನ ಲವ್ ಮಾಡಿದ್ದೆ ಅದಕ್ಕೋಸ್ಕರ. ನಮ್ಮ ಅಮ್ಮನಿಗೆ ಕೆಟ್ಟ ಅಪವಾದ ಇಟ್ಟಿರೋ ನಮ್ಮ ಅತ್ತೆನ ಬುದ್ಧಿ ಕಲಿಸ್ಬೇಕಾಗಿದೆ ನಾನು. ನಾನು ಅದೇ ರೀತಿಯೇ ಹೋಗ್ತೀನಿ. ನಾನೀಗ ಅಂಜದಂಗೆ ಮಾಡ್ತಾಯಿದ್ದೀನಿ ಸ್ವಲ್ಪ ದಿನ, ಆಮೇಲೆ ಅವರಿಗೆ ಬುದ್ಧಿ ಹೇಗೆ ಕಲಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀವೇನೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ ಅಜ್ಜಿ, ನೀವು ಆರಾಮಾಗಿ ಅಮ್ಮನ ಜೊತೆ ಹೋಗಿ ಬನ್ನಿ. ನಾನು ನಮ್ಮ ಅತ್ತೆನ ನೋಡ್ಕೋತೀನಿ. ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ, ಅವರು ಯಾವುದೇ ರೀತಿ ನಮ್ಮ ಅತ್ತೆ ಯಾವ ಹುಡುಗಿನ ತೋರಿಸಿದ್ರು ನಂಬಲ್ಲ ಅಂತ. ಆದರೆ
ಸರಿ ನಡಿ, ನಿಮ್ಮ ಅಜ್ಜ ಅಲ್ಲೇ ದೇವಸ್ಥಾನ ಸುತ್ತಾಡಿ ಹೊರಗಡೆ ನಿಂತಿರ್ತಾರೆ. ನಾನು ನಾಳೆನೇ ಬೆಳಗ್ಗೆ ಹೋಗ್ಬಿಡ್ತೀನವ್ವ. ಯಾಕೋ ನನ್ನ ಮಗಳನ್ನ ನೋಡ್ಬೇಕು ಅನಿಸ್ತಾ ಇದೆ, ಸ್ವಲ್ಪ ದಿನ ಹೋಗಿ ಬರ್ತೀನಿ.
ಸರಿ ಅಜ್ಜಿ, ನಾಳೆನೇ ಹೋಗಿ. ಆಮೇಲಿದೆ ಅತ್ತೆ ರಂಗಿನಾಟ. ದೇವರೇ, ಹಾಂ, ಎಲ್ಲರನ್ನೂ ಚೆನ್ನಾಗಿಡಪ್ಪ. ನನ್ನ ಗಂಡ, ನಾನು, ನಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿರಬೇಕು. ಆ ರೀತಿ ನನ್ನ ಕಾಪಾಡಪ್ಪ ದೇವರೇ. ನಮ್ಮ ಅತ್ತೆ ನಮ್ಮ ನಾದಿನಿ ಜೊತೆ ಎದುರಿಸೋಕ್ಕೆ ನನಗೆ ಶಕ್ತಿ ಕೊಡಪ್ಪ ತಂದೆ. ಓಂ ನಮಃ ಶಿವಾಯ.
ಹಲ ಹಲ ಶ್ ಏಳ್ ಮೇಲೆ ಎಲ್ಲ ಕರ ಹಾಕೊಂಡು ಬಿದ್ದ. ಸ ಏ ನೋಡಿ ಅಂದ ಎಲ್ಲ ಎಟ್ ರಾಟ್ ರಾಡಿ ಮಾಡ್ಕೊಂಡೈತಿ. ಛೀ, ಅಪ್ಪಗ ಹೇಳಿನಿ ಎಲ್ಲ ಮೈ ತೊಳಿ ಅಂತ ಕೆಲಸ, ಸಂಜೆಗೆ ಬಂದು ತೊಳಿತಾನವ ಅಂತ ಹೊಲಕ್ಕೆ ಹೋದ. ಮತ್ತು ಅವನು ಕರ್ಕೊಂಡು ಹೋಗ್ಯಾನ. ಅವು ಏನು ಕೆಲಸ ಮಾಡೋಕ್ಕೆಲ್ಲ ಎಲ್ಲ ನಾನ ಮಾಡೋದು. ಅಕ್ಕಿದ್ಲ ಅವಾಗ ಎಲ್ಲ ಮಾಡ್ತಿದ್ಲು, ಈಗೆಲ್ಲ ನನಗ ಬಿದ್ದುಬಿಟ್ಟೈತಿ. ಶಿವ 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 ಶಿವ, ಏನ್ ಮಾಡತ್ತಿ ಗೌರಿ? ಕಾಣುವತ್ತು ಶಿವ, ನೋಡಿ ಎಷ್ಟೊಂದು ಶಗನ ಐತಿ. ಇದನ್ನೆಲ್ಲ ಎತ್ತಿ ಹೋಗೋದು ಹೋಗೋದು ಹೋಗೋದಂಗೆ ರಗಡ ಆತು, ಸೊಂಟ ಬಿತ್ತು, ಹೇಳಕ್ಕಾಗ್ಬಾರ್ದು ನಂಗೆ. ಇವು ಬೇರೆ ಎಲ್ಲ ಬುಡಕ್ ಹಾಕೊಂಡು ಮಕ್ಕೊಂಡ್ಬಿಟ್ಟ ನೋಡಿ, ಎಷ್ಟು ಹೊಲಸು ಮಾಡ್ಕೊಂಡ ನೋಡಿ ಮೈಯೆಲ್ಲ. ಹ್ಞೂ ಹ್ಞೂ ಮಾಡ್ಲೇಬೇಕಲ್ಲ ಮತ್ತೆ. ಅವಾಗೇನೋ ನಮ್ಮ ರಾಧಾ ಇದ್ಲು, ಎಲ್ಲ ಮಾಡ್ತಿದ್ಲು. ನೀನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆ ಮನಿ ಈ ಮನಿ ಅಂತ ತಿರ್ಗಾಡ್ಕೊಂಡು ಹೋಗ್ತಿದ್ದಿ. ಈಗೆಲ್ಲ ಪಾಪ ನಿಂಗೆ ಬಿಸಿ ಹತ್ಬಿಟ್ಟೈತಿ, ಮಾಡ್ಬೇಕು ಮತ್ತೆ. ಈಗೇನು ನೀನು ನಾನು ಬೈತಾ ಇದೆಯೋ, ಹಾಂ ನಾನು ಹೊಗಳ್ತಾ ಇದೆಯೋ, ಏನು ಮಾಡಬೇಕು ನಾನು ಹೇಳು. ಇಲ್ಲ ಇಲ್ಲ, ನೀನು ಯಾಕೆ ಬೈಲಿ? ನೀನು ಬೈಯಕ್ ನಾನು ಯಾರು? ಹಂಗೆ ಅನ್ಬೇಡ ಶಿವ, ನೀಗ ನಾನು ಒಬ್ಳೇ ಆಗ್ಬಿಟ್ಟಿದ್ದೀನಿ. ಅಕ್ಕ ಇದ್ದಾಗ ಅಕ್ಕನ ಬೆಲೆ ಗೊತ್ತಾಗ್ಲಿಲ್ಲ, ಅಕ್ಕ ಹೋದ್ಮೇಲೆ ಗೊತ್ತಾಗ್ತಾ ಇರೋದು ಅಕ್ಕನ ಬೆಲೆ. ನನಗೂ ಈ ಮನೇಲಿ ಇರಕ್ಕಾಗ್ತಾ ಇಲ್ಲ, ನನಗೆ ಅಕ್ಕನ ನೋಡಬೇಕು ಅಂತ ಅನ್ನಿಸ್ತೈತೆ. ಗೌರಿ, ನೀನ್ ಬೇಜಾರು ಮಾಡ್ಕೋತಾ ಇದೀಯಾ? ಮಾಡ್ಕೋಬೇಡ, ಅಲ್ಲಿ ರಾಧಾ ಚೆನ್ನಾಗೇ ಇದ್ದಾಳೆ. ಹಾ, ಏನು ಚೆನ್ನಾಗ ರಾಧಾ ಹುಷಾರಾಗಿದ್ದಾಳೆ. ಅವಳಿಗೇನಾದ್ರು ಆದ್ರೆ ನಾನು ಗೊತ್ತಾಗತ್ತೆ, ನಾನು ಹೋಗ್ತೀನಿ, ಬೇಜಾರು ಮಾಡ್ಕೋಬೇಡ, ಅಳಬೇಡ, ಸುಮ್ಮನಿರು. ಸರಿ ಆಯ್ತು, ಶಗನ ಬಳದ್ ಬರ್ತೀನಿ, ನೀನು ಹೋಗು. ಒಳಗಲ್ಲಿ ಕಾಳು ಇಟ್ಟಿದ್ದೀನಿ ನೋಡಿ, ತಿನ್ನೋಗು. ಓಹೋ, ಗೌರಿಗೆ ಬುದ್ಧಿ ಬಂದ್ಬಿಟ್ಟೈತಿ. ಮೊದಲು ಕಾಳು ಕೊಡು ಅಂದ್ರೆ ನಾನೇ ಕೊಡ್ಲಿ ಹೋಗು ಅಂತಿದ್ದೆ. ಈಗೇನು ನನ್ನ ವ್ಯವಸ್ಥೆ ಎಲ್ಲ ಮಾಡ್ತಾ ಇದೀಯಾ? ಬುಟ್ಟಿಗೆ ಹಾಕೋತಾ ಇದೀಯಾ ನನ್ನ? ಹಾಗೇನಿಲ್ಲ, ನೀನ್ ಯಾಕೆ ಬುಟ್ಟಿಗೆ ಹಾಕೊಲಿ? ಅವಾಗೇನೋ ರಾಧಾ ಇದ್ಲು, ಮಾಡ್ತಾಳೆ ಬಿಡು ಅಂತ ಬಿಡ್ತಿದ್ದೆ. ಈಗ ಯಾರೂ ಇಲ್ಲಲ್ಲ ಪಾಪ, ನಿನಗೆ ಏನು ತಗೊಂಡು ತಿನ್ನಕ್ಕೆ ಬರುತ್ತಾ? ನಾವೇ ಕೊಡಬೇಕು ತಾನೇ, ಅದಕ್ಕೆ ಹಾಕ್ಕೊಟ್ಟಿದ್ದೀನಿ. ತಪ್ಪ ಹಾಕೊಟ್ಟರು? ಇಲ್ಲಮ್ಮ, ಎಲ್ಲ ಚೆನ್ನಾಗಿದೆ. ನೀನು ನನ್ನ ಕೆಲಸ ಮಾಡಿದ್ರೆ ನಾನು ನಿನಗೆ ಏನಾದ್ರು ಹೆಲ್ಪ್ ಮಾಡ್ತೀನಿ ಅಷ್ಟೇ. ಸರಿ ಹೋಗ್ತೀನಿ ಹೋಗು.
ಹಾಯ್, ಏನು ಫಿಗರ್ ನಿಂತ್ಬಿಟ್ಟೈತಲ್ಲ ಇಲ್ಲಿ, ಒಂದಿಟ್ಟು ಮಜಾ ತಗೊಳ್ಳೋಣ ಮಜಾ. ಹಾಯ್ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಇದೇನು ಪರ್ಪಸ್ ನಾಯಿ, ಮನ್ಯಾಗ ಯಾರೂ ಇಲ್ಲ, ಇದು ಬಂದ್ಬಿಟ್ಟೈತಲ್ಲವ.
ಯಾಕೆ ನನ್ನ ರಾಣಿ ನೋಡಿದ್ರು ನೋಡ್ದಂಗೆ ಆ ಕಡೆ ಹೊಳ್ಳಿ ಶಗನ ಬಳಿತಾ ಇದೆಯಾ? ಏನಾದರೂ ಶಗನ ಬಳಿಯಾಕ ಒಂದು ಸ್ವಲ್ಪ ಹೆಲ್ಪ್ ಮಾಡಲಿ, ಕಳಿಸ್ಲಿ ನಮ್ಮ ಮನೆ ಕಡೆ ಕೆಲಸದವ್ರನ್ನ, ಶಗನ ಬಳಿತಾರ. ಈ ನಿನ್ನ ಮೃದುವಾದ ಕೈಗೆ ನಿನ್ನ ಕೆಂಪಾದ ಕೆನ್ನೆನ ಸವರ್ಕೊಂತ ಹಾಗೆ ಮುತ್ತಿಡಬೇಕು ಅಂತ ಅನಿಸುತ್ತೆ. ನೀನು ಈ ಹೊಲಸು ಶಗನ ಬಳಿತಾ ಇದೆಯಾ? ಬಾ ನನ್ನ ಜೊತೆ, ರಾಣಿ ಥರ ಇರ್ಬೋದು. ಶಗನನೂ ಇಲ್ಲ ಏನೂ ಇಲ್ಲ, ಹೂವಿನ ಪಲ್ಲಕ್ಕಿ ಮೇಲೆ ಹಾಕಿ ಹಾಗೆ ಮುದ್ದಾಡ್ತೀನಿ.